ದಯೆಯಿಂದಲೇ ನಿಜವಾದ ನಾಯಕತ್ವ ಬೆಳೆಯುತ್ತದೆ. True leadership grows from kindness. ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನನ್ನು ಒತ್ತಿ ವಿಡಿಯೋವನ್ನು ಪೂರ್ತಿ ನೋಡಿ, ವಿಡಿಯೋಕ್ಕೊಂದು ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ. ಬದುಕುವ ಉದ್ದೇಶವು ದಯೆಯಿಂದ ಕೂಡಿರಬೇಕು. To be kind is to live with purpose. ಸಹಜವಾಗಿ ಬರುವ ದಯೆಯು ಶುದ್ಧ ಹೃದಯದ ಗುರುತು. Spontaneous kindness is the sign of a pure heart. ದಯೆಯು ಶಾಂತಿಯ ಮೊದಲ ಹಂತವಾಗಿದೆ. Kindness is the first step toward peace. ಪ್ರತಿದಿನ ಒಂದು ಸಣ್ಣ ದಯೆ ಅತ್ಯಂತ ಶಕ್ತಿಯುತ. A small act of kindness every day is immensely powerful. ದಯೆಯು ಹೃದಯದ ಭಾಷೆಯಂತೆ ಎಲ್ಲರಿಗೂ ಅರ್ಥವಾಗುತ್ತದೆ. Kindness is a language of heart. Everyone can understand. ದಯೆ ತೋರಿಸಿ ನೀವು ಪ್ರಪಂಚವನ್ನು ಒಳ್ಳೆಯದಾಗಿಸಬಹುದು. Through kindness you can make the world a better place. ಬೇರೆ ಯಾವುದಕ್ಕೂ ಬದಲಾಯಿಸಲಾಗದ ಶಕ್ತಿ ದಯೆಯಲ್ಲಿ ಇದೆ. Kindness has power that nothing else can replace. ಹೃದಯದಿಂದ ತೋರಿದ ದಯೆಯು ಎಂದಿಗೂ ಮರೆಯಲಾಗದು. An act of kindness from the heart is never forgotten. ದಯೆಯು ಸಂಬಂಧಗಳನ್ನು ಗಟ್ಟಿಗೊಳಿಸುತ್ತದೆ. Kindness strengthens relationships. ನಾವು ನೀಡುವ ಪ್ರೀತಿ ಮತ್ತು ದಯೆಯೇ ನಮ್ಮ ವಾಸ್ತವಿಕ ಸಂಪತ್ತು. The love and kindness we give are our true wealth. ದಯೆಯು ಮಾತುಗಳಿಗಿಂತ ಹೆಚ್ಚು ಶಕ್ತಿಯುತವಾಗಿದೆ. Kindness is more powerful than words. ದಯೆ ತೋರಿಸುವುದು ಕೇವಲ ಒಳ್ಳೆಯತನವಲ್ಲ, ಅದು ಮಾನವೀಯತೆ. Being kind is not just goodness, it's humanity. ನಿಮ್ಮ ದಯೆಯು ಯಾರ ಜೀವನವನ್ನಾದರೂ ಬದಲಾಯಿಸಬಹುದು. Your kindness can change someone's life.
ದಯೆಯು ಸಂಸ್ಕೃತಿಯ ಪ್ರಥಮ ಪಾಠವಾಗಿದೆ. Kindness is the first lesson of culture. ಪ್ರತಿಯೊಬ್ಬರ ಜೀವನದಲ್ಲಿ ದಯೆ ಒಂದು ಬೆಳಕಿನ ಕಿರಣವಾಗಿದೆ. Kindness is a ray of light in everyone's life. ದಯೆ ತೋರಿಸಲು ಹಣ ಬೇಕಾಗಿಲ್ಲ, ಹೃದಯ ಸಾಕು. You don't need money to be kind, just heart. ಒಂದು ಸಣ್ಣ ದಯೆ ಯಾರಿಗಾದರೂ ದೊಡ್ಡ ಆಶಾವಾದವಾಗಬಹುದು. A small act of kindness can be a huge hope to someone. ದಯೆಭರಿತ ಮಾತುಗಳು ನೊಂದವರಿಗೆ ಔಷಧಿಯಂತೆ ಸಾಂತ್ವನ ನೀಡುತ್ತವೆ. Kind words act like medicine to anxiety. ದಯೆ ಎಂದರೆ ಬೇರೊಬ್ಬರ ನೋವನ್ನು ಹಂಚಿಕೊಳ್ಳುವುದು. Kindness is sharing someone's pain. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಒತ್ತಿ. ನಮಸ್ಕಾರ.